ನಮಸ್ಕಾರ. ನಮ್ಮೆಲ್ಲರಿಗೂ ರಾಮಾಯಣದ ಕಥೆ ಹೆಚ್ಚು ಕಡಿಮೆ ಗೊತ್ತೇ ಇದೆ. ಆದರ್ಶರಾಜ ರಾಮ, ಪತಿವ್ರತೆ ಸೀತೆ, ದುಷ್ಟ ರಾವಣ, ಈ ಪಾತ್ರಗಳೆಲ್ಲ ನಮ್ಮ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿವೆ.
ಹೌದು.
ಆದರೆ ಈ ಕಥೆ ಕೇವಲ ಒಂದು ಇತಿಹಾಸನ ಅಥವಾ ಒಂದು ಪುರಾಣ ಮಾತ್ರನಾ?
ಹ್ಮ್
ಅಥವಾ ಇದು ನಮ್ಮೆಲ್ಲರೊಳಗೂ ಬಹುಶಃ ಪ್ರತಿದಿನ ನಡೆಯುತ್ತಿರುವ ಒಂದು ಆಂತರಿಕ ಪಯಣದ ನಕ್ಷೆಯ?
ಅದ್ಭುತವಾದ ಪ್ರಶ್ನೆ. ಆಕ್ಚುಲಿ ಹೆಚ್ಚಿನವರು ರಾಮಾಯಣವನ್ನು ಒಂದು ಹೊರಗಿನ ಘಟನೆ ಅಂತಾನೆ ನೋಡ್ತಾರೆ.
ಹೌದು ಹೌದು.
ಆದ್ರೆ ಯೋಗ ಮತ್ತು ವೇದಾಂತದ ದೃಷ್ಟಿಯಿಂದ ನೋಡಿದಾಗ ಇದು ಪ್ರತಿಯೊಬ್ಬ ಮನುಷ್ಯನ ಆತ್ಮದ ಪ್ರಯಾಣದ ಕಥೆ. ನಮ್ಮ ದೇಹವೇ ಒಂದು ಯುದ್ಧಭೂಮಿ, ನಮ್ಮ ಮನಸ್ಸೇ ಸೀತೆ, ನಮ್ಮ ಅಹಂಕಾರವೇ ರಾವಣ.
ಓ, ಇಲ್ಲಿಯೇ ಈ ಚರ್ಚೆ ನಿಜಕ್ಕೂ ಕುತೂಹಲಕಾರಿಯಾಗೋದು. ಹಾಗಾದ್ರೆ ಇವತ್ತು ನಮಗೆ ಸಿಕ್ಕಿರುವ ಈ ಯೋಗ ವೇದಾಂತದ ಮೂಲಗಳನ್ನು ಆಧಾರವಾಗಿಟ್ಕೊಂಡು ರಾಮಾಯಣದ ಪಾತ್ರಗಳು, ಘಟನೆಗಳು, ಇವುಗಳ ಹಿಂದಿನ ಸಾಂಕೇತಿಕ ಅರ್ಥವನ್ನು ಬಿಡಿಸಿ ನೋಡೋಣ.
ಖಂಡಿತ.
ಇದೊಂದು ಕಥೆಯಲ್ಲ, ಇದು ನಮ್ಮದೇ ಆತ್ಮದ ಜರ್ನಿಯ ಒಂದು ಬ್ಲೂಪ್ರಿಂಟ್ ಅನ್ನೋ ದೃಷ್ಟಿಕೋನದಿಂದ ಈ ಆಳವಾದ ವಿಶ್ಲೇಷಣೆಯನ್ನು ಶುರು ಮಾಡೋಣ.
ಖಂಡಿತ. ಈ ವಿಶ್ಲೇಷಣೆಯ ಗುರಿ ಏನಂದ್ರೆ, ರಾಮ ರಾವಣರ ಯುದ್ಧ ನಮ್ಮಿಂದ ಹೊರಗೆ ಎಲ್ಲೋ ನಡೆದಿದ್ದಲ್ಲ, ಅದು ನಮ್ಮೊಳಗಿನ ಪ್ರಜ್ಞೆ ಅಂದರೆ ಆತ್ಮ ಮತ್ತು ಅಹಂಕಾರದ ನಡುವಿನ ನಿರಂತರ ಸಂಘರ್ಷ.
ಹ್ಮ್ ಸರಿ.
ಈ ಸಂಘರ್ಷದಲ್ಲಿ ನಮ್ಮ ಪ್ರಾಣಶಕ್ತಿಯಾದ ಹನುಮಂತ ಹೇಗೆ ಸಹಾಯಕ್ಕೆ ಬರ್ತಾನೆ ಮತ್ತು ಮನಸ್ಸನ್ನು ಹೇಗೆ ಮರಳಿ ಗೆಲ್ಲಬಹುದು ಅನ್ನೋದೇ ರಾಮಾಯಣದ ಅಂತರಾರ್ಥ.
ಸರಿ, ಹಾಗಿದ್ರೆ ಮೊದಲಿಗೆ ಪ್ರಮುಖ ಪಾತ್ರಗಳಿಂದಲೇ ಶುರು ಮಾಡೋಣ. ರಾಮ ಅಂದ್ರೆ ರಾಜ, ವಿಷ್ಣುವಿನ ಅವತಾರ ಅಂತ ನಮಗ್ ಗೊತ್ತು. ಆದರೆ ಈ ಆಂತರಿಕ ಪ್ರಯಾಣದಲ್ಲಿ ರಾಮನ ಪಾತ್ರವೇನು?
ಯೋಗದ ಪರಿಭಾಷೆಯಲ್ಲಿ ರಾಮ ಅನ್ನೋ ಪದಕ್ಕೆ ನನ್ನೊಳಗಿನ ದಿವ್ಯ ಬೆಳಕು ಅಥವಾ ಆನಂದ ನೀಡುವವನು ಅಂತ ಅರ್ಥ. ರಾಮನೇ ನಮ್ಮೊಳಗಿನ ಶುದ್ಧ ಪ್ರಜ್ಞೆ, ಅಂದ್ರೆ ನಮ್ಮ ಆತ್ಮ.
ಆತ್ಮ.
ಹೌದು. ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಸಂಚರಿಸಲು ಸುಮಾರು ಎಪ್ಪತ್ತೆರಡು ಸಾವಿರ ನಾಡಿಗಳು ಅಂದ್ರೆ ಶಕ್ತಿಯ ಮಾರ್ಗಗಳಿವೆ ಅಂತ ಯೋಗಶಾಸ್ತ್ರ ಹೇಳುತ್ತೆ. ಈ ಇಡೀ ವ್ಯವಸ್ಥೆಯ ಕೇಂದ್ರಬಿಂದು, ಆ ಎಲ್ಲದರ ಅಧಿಪತಿಯೇ ರಾಮ. ಅವನು ಸ್ಥಿರ, ಶಾಂತ ಮತ್ತು ಯಾವಾಗ್ಲೂ ಇರುವ ಸತ್ಯ.
ಒಂದ್ ನಿಮಿಷ, ನೀವು ರಾಮನನ್ನ ಪರಿಪೂರ್ಣ ಆತ್ಮ, ಶುದ್ಧ ಪ್ರಜ್ಞೆ ಅಂತ ಹೇಳಿದ್ರಿ.
ಹೌದು.
ಆದರೆ ಕಥೆಯಲ್ಲಿ ರಾಮ ದುಃಖ ಪಡ್ತಾನೆ, ಸೀತೆಯನ್ನ ಕಳೆದುಕೊಂಡಾಗ ಅಳುತ್ತಾನೆ, ಕೋಪಗೊಳ್ಳುತ್ತಾನೆ. ಪರಿಪೂರ್ಣ ಆತ್ಮಕ್ಕೆ ಈ ಮಾನವ ಸಹಜ ಭಾವನೆಗಳು ಹೇಗೆ ಸಾಧ್ಯ?
ಬಹಳ ಬಹಳ ಮುಖ್ಯವಾದ ಪ್ರಶ್ನೆ. ಹೇಗೆ ಅಂದ್ರೆ, ಆತ್ಮವು ದೇಹವೆಂಬ ಉಪಕರಣದ ಮೂಲಕ ವ್ಯಕ್ತವಾದಾಗ ಅದು ಆ ಉಪಕರಣದ ಗುಣಗಳನ್ನು ಪ್ರದರ್ಶಿಸುವಂತೆ ಕಾಣುತ್ತೆ.
ಓಕೆ.
ಉದಾಹರಣೆಗೆ, ಶುದ್ಧವಾದ ಬಿಳಿ ಬೆಳಕು ಒಂದು ಹಸಿರು ಬಣ್ಣದ ಗಾಜಿನ ಮೂಲಕ ಹಾದು ಹೋದಾಗ ಅದು ಹಸಿರಾಗಿ ಕಾಣುತ್ತೆ ಅಲ್ವಾ?
ಹೌದು.
ಹಾಗಂತ ಬೆಳಕಿನ ಮೂಲ ಬಣ್ಣ ಹಸಿರಲ್ಲ. ಹಾಗೆಯೇ ಆತ್ಮವು ಮನಸ್ಸು ಮತ್ತು ದೇಹದ ಮೂಲಕ ಕಾರ್ಯನಿರ್ವಹಿಸುವಾಗ ದುಃಖ, ಕೋಪಗಳ ಅನುಭವ ಆಗುತ್ತೆ. ಆದ್ರೆ ರಾಮನ ನಿಜ ಸ್ವರೂಪ ಅದಲ್ಲ.
ಹೋ, ಹಾಗೆ. ಇದು ಸ್ಪಷ್ಟವಾಯಿತು.
ಹಾಗಾದ್ರೆ ಸೀತೆ ಬಗ್ಗೆ ಮಾತಾಡೋಣ. ಆಕೆಯ ಹುಟ್ಟು ತುಂಬನೇ ವಿಶಿಷ್ಟ. ಆಕೆ ಭೂಮಿಯಲ್ಲಿ ಸಿಕ್ಕಿದ್ದು. ಇದರ ಹಿಂದಿನ ಸಂಕೇತ ಏನು?
ಸೀತೆಯೇ ನಮ್ಮ ಮನಸ್ಸು. ಯೋಗದ ಭಾಷೆಯಲ್ಲಿ ಹೇಳುವುದಾದ್ರೆ ಅವಳೇ ಕುಂಡಲಿನಿ ಶಕ್ತಿ.
ಕುಂಡಲಿನಿ ಶಕ್ತಿ.
ಹೌದು, ಅವಳು ಗರ್ಭದಿಂದ ಹುಟ್ಲಿಲ್ಲ, ಬದಲಿಗೆ ಜನಕರಾಜ ಭೂಮಿಯನ್ನು ಉಳುವಾಗ ನೇಗಿಲ ಸಾಲಿನಲ್ಲಿ, ಅಂದ್ರೆ ಸಂಸ್ಕೃತದಲ್ಲಿ ಸೀತಾದಲ್ಲಿ ಸಿಕ್ಕಿದಳು. ಭೂಮಿಯು ಸ್ಥಿರತೆ ಮತ್ತು ನಮ್ಮ ಬೆನ್ನುಮೂಳೆಯ ತಳದಲ್ಲಿರುವ ಮೂಲಾಧಾರ ಚಕ್ರದ ಸಂಕೇತ.
ಹ್ಮ್
ಅಲ್ಲಿ ಈ ಕುಂಡಲಿನಿ ಶಕ್ತಿ ಸುಪ್ತವಾಗಿರುತ್ತೆ. ಅಂದ್ರೆ ನಮ್ಮ ಮನಸ್ಸು ಮೂಲತಃ ಶುದ್ಧ ಮತ್ತು ದೈವಿಕ ಶಕ್ತಿಯೇ. ಆದರೆ ಅದಕ್ಕೊಂದು ಸಮಸ್ಯೆ ಇದೆ.
ಅದೇನು?
ಅದು ಬಹಳ ಸುಲಭವಾಗಿ ಹೊರಗಿನ ಪ್ರಾಪಂಚಿಕ ಆಕರ್ಷಣೆಗಳಿಗೆ ಮರುಳಾಗುತ್ತೆ. ಚಿನ್ನದ ಜಿಂಕೆಯ ಕಥೆ ಇದಕ್ಕೊಂದು ಅತ್ಯುತ್ತಮ ಉದಾಹರಣೆ ಅಲ್ವಾ?
ಹೌದು, ನಿಜ. ಮನಸ್ಸು ಶುದ್ಧವಾಗಿದ್ರೂ ಜಾಗೃತವಾಗಿರ್ದಿದ್ರೆ ಅಹಂಕಾರದ ಕೈಗೆ ಸಿಕ್ಕಾಕೊಳ್ಳುತ್ತೆ.
ನಿಖರವಾಗಿಯೂ.
ಸರಿ, ರಾಮ ಅಂದ್ರೆ ಆತ್ಮ, ಸೀತೆ ಅಂದ್ರೆ ಮನಸ್ಸು. ಇವರ ಜೊತೆ ಯಾವಾಗ್ಲೂ ಇರುವ ಲಕ್ಷ್ಮಣನ ಪಾತ್ರ ಏನು? ಲಕ್ಷ್ಮಣ ಅನ್ನೋ ಹೆಸರಿನಲ್ಲಿ ಏನೋ ಸುಳಿವಿದ್ದ ಹಾಗೆ ಇದೆಯಲ್ಲ?
ಖಂಡಿತವಾಗಿಯೂ. ಲಕ್ಷ್ಯ ಅನ್ನೋ ಪದದಿಂದ ಲಕ್ಷ್ಮಣ ಬಂದಿದೆ. ಆತನೇ ಏಕಾಗ್ರತೆ ಅಥವಾ ಅವೇರ್ನೆಸ್.
ಓ, ಏಕಾಗ್ರತೆ.
ಹೌದು, ಆಧ್ಯಾತ್ಮಿಕ ಪಯಣದಲ್ಲಿ ನಮ್ಮ ಗುರಿ ಆತ್ಮಸಾಕ್ಷಾತ್ಕಾರ. ಆ ಗುರಿಯ ಮೇಲೆ, ಅಂದ್ರೆ ರಾಮನ ಮೇಲೆ ನಮ್ಮ ಗಮನವನ್ನು ನಿರಂತರವಾಗಿ ಇರಿಸುವ ಶಕ್ತಿಯೇ ಲಕ್ಷ್ಮಣ. ಅದಕ್ಕೆ ನೋಡಿ, ವನವಾಸದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ಲಕ್ಷ್ಮಣ ನಿದ್ದೆ ಮಾಡೋದಿಲ್ಲ.
ಹೌದು.
ಅಂದ್ರೆ ಸಾಧನೆಯುದ್ದಕ್ಕೂ ಏಕಾಗ್ರತೆ ಒಂದು ಕ್ಷಣವೂ ತಪ್ಪಬಾರ್ದು ಅಂತ.
ಹಾಗಾದ್ರೆ ಅಹಂಕಾರದಿಂದ ಮನಸ್ಸು ಬಂಧಿಯಾದಾಗ ಅದನ್ನು ಬಿಡಿಸಲು ಕೇವಲ ಆತ್ಮದ ಸಂಕಲ್ಪ
ಸಾಲದು, ಖಂಡಿತ ಸಾಲದು.
ಅದಕ್ಕೆ ಬೇರೆಯದೇ ಒಂದು ಶಕ್ತಿಯ ಅಗತ್ಯವಿದೆ. ಇಲ್ಲಿಯೇ ಹನುಮಂತನ ಪ್ರವೇಶ ಆಗೋದು ಅಲ್ವಾ?
ನಿಖರವಾಗಿ. ಹನುಮಂತನೇ ನಮ್ಮೊಳಗಿನ ಪ್ರಾಣಶಕ್ತಿ, ನಮ್ಮ ಉಸಿರು. ಅವನು ವಾಯುಪುತ್ರ.
ಹ್ಮ್
ನಮ್ಮ ಚಂಚಲವಾದ ಮನಸ್ಸಿಗೂ, ಅಂದ್ರೆ ಸೀತೆಗೂ, ಸ್ಥಿರವಾದ ಆತ್ಮಕ್ಕೂ, ಅಂದ್ರೆ ರಾಮನಿಗೂ ನಡುವೆ ಸಂಪರ್ಕ ಕಲ್ಪಿಸುವ ಏಕೈಕ ಸೇತುವೆ ಅಂದ್ರೆ ಅದು ನಮ್ಮ ಉಸಿರು. ಅದಕ್ಕಾಗಿಯೇ ಯೋಗದಲ್ಲಿ ಪ್ರಾಣಾಯಾಮಕ್ಕೆ ಅಷ್ಟೊಂದು ಮಹತ್ವ, ಗೊತ್ತಾ?
ಹೌದು, ಉಸಿರಿನು ನಿಯಂತ್ರಿಸಿದರೆ ಮನಸ್ಸನ್ನು ನಿಯಂತ್ರಿಸಬಹುದು ಅಂತಾರೆ. ಅದ್ಭುತ. ಈಗ ವಿಲನ್ ಕಡೆ ಬರೋಣ, ರಾವಣ. ಅವನ ಹತ್ತು ತಲೆಗಳು, ಅವನ ಚಿನ್ನದ ಲಂಕೆ, ಇವೆಲ್ಲದರ ಅರ್ಥವೇನು?
ರಾವಣನೇ ನಮ್ಮ ಅಹಂಕಾರ ಅಥವಾ ಈಗೋ. ಅವನ ಹತ್ತು ತಲೆಗಳು ಬೇರೇನೂ ಅಲ್ಲ, ನಮ್ಮ ಹತ್ತು ಇಂದ್ರಿಯಗಳು.
ಹತ್ತು ಇಂದ್ರಿಯಗಳು.
ಹೌದು, ಐದು ಜ್ಞಾನೇಂದ್ರಿಯಗಳು: ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮ. ಮತ್ತು ಐದು ಕರ್ಮೇಂದ್ರಿಯಗಳು: ಮಾತು, ಕೈ, ಕಾಲು ಮತ್ತು ವಿಸರ್ಜನಾಂಗಗಳು. ಈ ಹತ್ತು ಇಂದ್ರಿಯಗಳ ಮೂಲಕವೇ ಅಹಂಕಾರವು ಹೊರಗಿನ ಪ್ರಪಂಚವನ್ನು ಅನುಭವಿಸ್ತಾ ನಾನು, ನನ್ನದು ಎಂಬ ಭಾವನೆಯನ್ನು ಬಲಪಡಿಸಿಕೊಳ್ಳುತ್ತೆ.
ಹಾಗಾದರೆ ನಾವು ಪ್ರತಿದಿನ ಎದುರಿಸುವ ಚಿಕ್ಕಪುಟ್ಟ ಆಸೆಗಳೇ ನಮ್ಮ ರಾವಣನ ಸೈನ್ಯ ಇದ್ದ ಹಾಗೆ ಅಲ್ವೇ? ನಮ್ಮ ಗಮನವನ್ನು ಮುಖ್ಯ ಗುರಿಯಿಂದ ಬೇರೆಡೆಗೆ ಸೆಳೆಯುವ ಸಣ್ಣ ಸಣ್ಣ ರಾಕ್ಷಸರು.
ಖಂಡಿತ.
ಆ ರಾವಣನ ವಾಸಸ್ಥಾನವಾದ ಲಂಕೆ ಭೌತಿಕ ಆಕರ್ಷಣೆಗಳಿಂದ ತುಂಬಿರುವ ಈ ಜಗತ್ತು. ಅಹಂಕಾರವು ಮನಸ್ಸನ್ನು ಅಂದರೆ ಸೀತೆಯನ್ನು ಆತ್ಮದಿಂದ ಅಂದರೆ ರಾಮನಿಂದ ಅಪಹರಿಸಿ ಈ ಭೌತಿಕ ಜಗತ್ತಿನ ಸುಖಭೋಗಗಳೆಂಬ ಲಂಕೆಯಲ್ಲಿ ಬಂಧಿಸಿಡುತ್ತದೆ.
ಈ ಪಾತ್ರಗಳ ಸಾಂಕೇತಿಕತೆಯನ್ನ ಅರ್ಥ ಮಾಡಿಕೊಂಡ ಮೇಲೆ ಕಥೆಯ ಘಟನೆಗಳು ಸಂಪೂರ್ಣ ಹೊಸ ಅರ್ಥವನ್ನು ಕೊಡ್ತವೆ. ರಾಮಸೀತೆಯರ ಮದುವೆ ನಂತರದ ವನವಾಸದಿಂದ ಶುರು ಮಾಡೋಣ. ಅರಮನೆಯನ್ನು ಬಿಟ್ಟು ಕಾಡಿಗೆ ಹೋಗುವುದರ ಅರ್ಥವೇನು?
ವಿವಾಹವೆಂದರೆ ಆತ್ಮ ಮತ್ತು ಮನಸ್ಸಿನ ಐಕ್ಯ. ಇದರ ನಂತರ ಬರುವ ವನವಾಸವೇ ನಿಜವಾದ ಆಧ್ಯಾತ್ಮಿಕ ಸಾಧನೆಯ ಆರಂಭ. ಅರಮನೆ ಎಂಬ ಹೊರಗಿನ ಜಗತ್ತಿನ ಸುಖಗಳನ್ನು ತ್ಯಜಿಸಿ ಕಾಡು ಎಂಬ ನಮ್ಮದೇ ದೇಹದೊಳಗೆ, ನಮ್ಮ ಆಂತರಿಕ ಪ್ರಪಂಚದೊಳಗೆ ಪ್ರಯಾಣ ಬೆಳೆಸುವುದು.
ಹ್ಮ್
ರಾಮ ಅಂದರೆ ಆತ್ಮ, ಸೀತೆ ಅಂದರೆ ಮನಸ್ಸು ಮತ್ತು ಲಕ್ಷ್ಮಣ ಅಂದರೆ ಏಕಾಗ್ರತೆ ಒಟ್ಟಿಗೆ ಈ ಪಯಣವನ್ನು ಪ್ರಾರಂಭಿಸ್ತಾರೆ.
ಇದೇ ಸಮಯದಲ್ಲಿ ಅಯೋಧ್ಯೆಯಲ್ಲಿ ದಶರಥ ರಾಜ ಸಾಯುತ್ತಾನೆ. ಇದು ಕಥೆಯ ಒಂದು ದುರಂತ ಘಟ್ಟ. ಆದರೆ ಆಧ್ಯಾತ್ಮಿಕವಾಗಿ ಇದಕ್ಕೇನಾದರೂ ಅರ್ಥವಿದೆಯಾ?
ಖಂಡಿತ ಇದೆ. ದಶರಥ ಅಂದರೆ ಹತ್ತು ರಥಗಳು, ಅಂದರೆ ಆ ಹತ್ತು ರಥಗಳೇ ನಮ್ಮ ಹತ್ತು ಇಂದ್ರಿಯಗಳು.
ಓ ಹಾಗಾ.
ಆತ್ಮವು ಒಳಮುಖವಾಗಿ ಪ್ರಯಾಣ ಆರಂಭಿಸಿದಾಗ ಇಂದ್ರಿಯಗಳು ಹೊರಗಿನ ಪ್ರಪಂಚಕ್ಕೆ ಸಾಯ್ಬೇಕು. ಅಂದರೆ ಅವುಗಳ ಚಟುವಟಿಕೆಗಳು ನಿಂತು ಶಕ್ತಿಯು ಒಳಮುಖವಾಗಿ ಹರಿಯಲು ಪ್ರಾರಂಭಿಸಬೇಕು. ಇದು ಸಾಧನೆಯ ಒಂದು ಪ್ರಮುಖ ಹಂತ.
ವಾವ್, ಇದು ಸಂಪೂರ್ಣ ಹೊಸ ದೃಷ್ಟಿಕೋನ. ಎಲ್ಲವೂ ಸರಿಯಾಗಿದೆ ಅಂದುಕೊಳ್ಳುವಾಗಲೇ ಸೀತೆ ಚಿನ್ನದ ಜಿಂಕೆಗೆ ಆಕರ್ಷಿತಳಾಗುತ್ತಾಳೆ. ಇದು ನಮ್ಮ ಸಾಧನೆಯಲ್ಲಿ ಹೇಗೆ ಪ್ರತಿಫಲಿಸುತ್ತದೆ?
ಇದು ಸಾಧಕನ ಪಯಣದ ಒಂದು ಎಚ್ಚರಿಕೆಯ ಘಂಟೆ ಅಂತಲೇ ಹೇಳ್ಬೋದು. ಮನಸ್ಸು ಅಂದರೆ ಸೀತೆ ಸ್ವಲ್ಪ ಶುದ್ಧಿಯಾಗಿ ಕುಂಡಲಿನಿ ಶಕ್ತಿ ಭಾಗಶಃ ಜಾಗೃತವಾದಾಗ ಸಾಧಕನಿಗೆ ಕೆಲವು ಸಿದ್ಧಿಗಳು ಅಥವಾ ಪ್ರಾಪಂಚಿಕ ಆಕರ್ಷಣೆಗಳು ಚಿನ್ನದ ಜಿಂಕೆಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತವೆ.
ಹ್ಮ್ ಹ್ಮ್
ಆಗ ಏಕಾಗ್ರತೆಯ ಅಂದರೆ ಲಕ್ಷ್ಮಣನ ಮಾತನ್ನು ಕೇಳದೆ ಆ ಆಕರ್ಷಣೆಯ ಹಿಂದೆ ಹೋದರೆ ಅಹಂಕಾರವು ಅಂದರೆ ರಾವಣ ಹೊಂಚ ಹಾಕಿ ಮನಸ್ಸನ್ನು ಮತ್ತೆ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತದೆ.
ಅಂದ್ರೆ ಶಕ್ತಿ ಜಾಗೃತವಾದ ಮೇಲೂ ಜಾಗರೂಕರಾಗಿರಬೇಕು. ಸರಿ, ಸೀತೆಯನ್ನು ಕಳೆದುಕೊಂಡ ರಾಮ ಅವಳನ್ನು ಹುಡುಕಲು ಹೊರಡುತ್ತಾನೆ. ಆಗ ಅವನಿಗೆ ಹನುಮಂತನ ಭೇಟಿಯಾಗುತ್ತದೆ.
ಹೌದು, ಆತ್ಮವು ಅಂದರೆ ರಾಮ ನೇರವಾಗಿ ಅಹಂಕಾರದ ಕೋಟೆಯನ್ನು ತಲುಪಲು ಸಾಧ್ಯವಿಲ್ಲ. ಅದಕ್ಕೆ ಪ್ರಾಣಶಕ್ತಿಯ ಅಂದರೆ ಹನುಮಂತನ ಸಹಾಯ ಬೇಕೇ ಬೇಕು. ಇಲ್ಲಿಂದಲೇ ಪ್ರಾಣಾಯಾಮ ಅಂದರೆ ಪ್ರಾಣದ ಕೃಷಿಯ ಮಹತ್ವ ಶುರುವಾಗುವುದು.
ಹ್ಮ್ ಉಸಿರಾಟದ ಮೇಲೆ ಹಿಡಿತ ಸಾಧಿಸುವುದರ ಮೂಲಕ.
ಹೌದು, ಅದರ ಮೂಲಕವೇ ನಾವು ಮನಸ್ಸಿನ ಜಾಡನ್ನು ಪತ್ತೆಹಚ್ಚಬಹುದು.
ಹನುಮಂತ ಲಂಕೆಗೆ ಹಾರಿ ಸೀತೆಯನ್ನು ಕಂಡು ನಂತರ ಲಂಕೆಯನ್ನು ಸುಟ್ಟು ಬರುವ ಘಟನೆ ಅತ್ಯಂತ ರೋಚಕ. ಅದರಲ್ಲೂ ಆ ಲಂಕಾದಹನದ ಹಿಂದಿನ ಆಧ್ಯಾತ್ಮಿಕ ಅರ್ಥವೇನು? ಇದು ಕೇಳಲು ತುಂಬಾ ಆಳವಾದ ವಿಷಯದಂತೆ ಕಾಣುತ್ತಿದೆ.
ಇದು ಅತ್ಯಂತ ಗೂಢವಾದ ಸಂಕೇತ. ಹನುಮಂತನ ಬಾಲವು ಶರೀರದಲ್ಲಿ ಮೂಲಾಧಾರ ಚಕ್ರದ ಪ್ರತೀಕ.
ಅಹಂಕಾರವಾದ ರಾವಣ ಆ ಬಾಲಕ್ಕೆ ಬೆಂಕಿ ಹಚ್ಚುತ್ತಾನೆ. ಅಂದ್ರೆ ಅಹಂಕಾರವು ಪ್ರಾಣಶಕ್ತಿಯನ್ನು ಕೆರಳಿಸುತ್ತದೆ.
ಓಕೆ.
ಆದರೆ ಜಾಗೃತನಾದ ಸಾಧಕ ಅದೇ ಕೆರಳಿದ ಶಕ್ತಿಯನ್ನು ಬಳಸಿ ಅಹಂಕಾರದ ಆವಾಸಸ್ಥಾನವಾದ ಲಂಕೆಯನ್ನೇ, ಅಂದರೆ ಮೂಲಾಧಾರ ಚಕ್ರದಲ್ಲಿರುವ ಭೌತಿಕ ಆಸಕ್ತಿಗಳನ್ನೇ ಸುಟ್ಟುಹಾಕುತ್ತಾನೆ.
ಅಬ್ಬಾ!
ಇದು ಕುಂಡಲಿನಿ ಶಕ್ತಿಯನ್ನು ಭೂಮಿತತ್ವದಿಂದ ಸಂಪೂರ್ಣವಾಗಿ ಬೇರ್ಪಡಿಸುವ ಪ್ರಕ್ರಿಯೆ.
ಭೂಮಿತತ್ವದಿಂದ ಬೇರ್ಪಡಿಸುವುದು ಅಂದ್ರೆ ಅದರಿಂದ ಏನಾಗ್ತದೆ?
ಮೂಲಾಧಾರ ಚಕ್ರ ಭೂಮಿತತ್ವದ ಕೇಂದ್ರ. ಅದು ನಮಗೆ ಸ್ಥಿರತೆ, ಭದ್ರತೆ ಕೊಡುತ್ತೆ. ಲಂಕಾದಹನದ ಸಮಯದಲ್ಲಿ ಆ ಸಂಪರ್ಕ ಕಡಿದೋಗ್ತದೆ. ಆಗ ಸಾಧಕನಿಗೆ ತಾನು ಅಸ್ಥಿರನಾದಂತೆ, ತೇಲುತ್ತಿರುವಂತೆ ಅನುಭವವಾಗಬಹುದು.
ಓ.
ಈ ಹಂತದಲ್ಲಿ ಧೈರ್ಯ ಕಳೆದುಕೊಳ್ಳುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿಯೇ ಮುಂದಿನ ಹಂತ ಸೇತುವೆಯ ನಿರ್ಮಾಣ.
ಓಕೆ, ಸೇತುವೆ ನಿರ್ಮಾಣ. ಇದು ಕೇವಲ ಕಲ್ಲುಗಳಿಂದ ಕಟ್ಟಿದ ಸೇತುವೆ ಅಲ್ಲ, ಅಲ್ವಾ?
ಖಂಡಿತ ಅಲ್ಲ. ಆ ಸೇತುವೆಯನ್ನು ಸಮುದ್ರದ ಮೇಲೆ ಕಟ್ಟಲಾಯಿತು. ಸಮುದ್ರವು ನಮ್ಮ ಭಾವನೆಗಳ ಮತ್ತು ಲೈಂಗಿಕ ಶಕ್ತಿಯ ಕೇಂದ್ರವಾದ ಸ್ವಾಧಿಷ್ಠಾನ ಚಕ್ರದ ಸಂಕೇತ.
ಹ್ಮ್, ಭಾವನೆಗಳ ಸಾಗರ.
ಹೌದು. ಆ ಚಂಚಲವಾದ ಭಾವನೆಗಳ ಸಾಗರದ ಮೇಲೆ ಸ್ಥಿರವಾದ ಸೇತುವೆಯನ್ನು ಕಟ್ಟುವುದು ಎಂದರೆ ನಮ್ಮ ಭಾವನೆಗಳನ್ನು ಮತ್ತು ಲೈಂಗಿಕ ಶಕ್ತಿಯನ್ನು ನಿಯಂತ್ರಿಸಿ ಅದನ್ನು ಉನ್ನತ ಶಕ್ತಿಯಾಗಿ ಪರಿವರ್ತಿಸುವುದು. ಈ ಸೇತುವೆಯು ಮೂಲಾಧಾರವನ್ನು ನೇರವಾಗಿ ಹೊಕ್ಕಳಿನ ಭಾಗದಲ್ಲಿರುವ ಮಣಿಪುರ ಚಕ್ರಕ್ಕೆ ಸಂಪರ್ಕಿಸುತ್ತದೆ.
ಮಣಿಪುರ ಚಕ್ರ ಅಂದ್ರೆ ಅದರ ವಿಶೇಷತೆ ಏನು?
ಮಣಿಪುರ ಚಕ್ರವು ಅಗ್ನಿತತ್ವದ ಕೇಂದ್ರ. ನಮ್ಮ ಸಂಕಲ್ಪಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ಎಲ್ಲದರ ಮೂಲ ಇಲ್ಲಿದೆ. ಸೇತುವೆ ನಿರ್ಮಾಣದ ಮೂಲಕ ಕೆಳಗಿನ ಚಕ್ರಗಳ ಶಕ್ತಿಯನ್ನು ಈ ಅಗ್ನಿಕುಂಡಕ್ಕೆ ತಂದು ಹಾಕಿದಂತೆ. ಇಲ್ಲಿಯೇ ನಿಜವಾದ ಯುದ್ಧ, ರಾಮರಾವಣರ ಯುದ್ಧ ನಡೆಯುವುದು.
ಹಾಗಾದರೆ ಲಂಕೆಯ ಯುದ್ಧ ನಮ್ಮ ಹೊಕ್ಕಳ ಭಾಗದಲ್ಲಿ ನಡೆಯುವ ಆಂತರಿಕ ಯುದ್ಧವೇ?
ನಿಖರವಾಗಿ. ರಂ ಎಂಬುದು ಅಗ್ನಿಯ ಬೀಜಮಂತ್ರ. ರಾಮ ಎಂಬುದು ಶುದ್ಧ ದೈವಿಕ ಅಗ್ನಿ. ರಾವಣ ಎಂಬುದು ಅಹಂಕಾರ, ಕಾಮ, ಕ್ರೋಧಗಳಿಂದ ಕಲುಷಿತಗೊಂಡ ಅಗ್ನಿ.
ಓ ವಾವ್!
ಈ ಎರಡು ಅಗ್ನಿಗಳ ನಡುವಿನ ಸಂಘರ್ಷವೇ ಲಂಕಾಯುದ್ಧ. ರಾವಣನ ವಧೆಯೆಂದರೆ ಅಹಂಕಾರದ ನಾಶವಲ್ಲ, ಅದು ಅಹಂಕಾರದ ಶುದ್ಧೀಕರಣ. ಅಶುದ್ಧ ಅಗ್ನಿಯು ಶುದ್ಧ ಅಗ್ನಿಯಲ್ಲಿ ಲೀನವಾಗಿ ಪರಿವರ್ತನೆಗೊಳ್ಳುವುದು.
ಈ ಯುದ್ಧದ ಮಧ್ಯೆ ಲಕ್ಷ್ಮಣ ಮೂರ್ಛೆ ಹೋಗುತ್ತಾನೆ. ಅಂದರೆ ಸಾಧನೆಯಲ್ಲಿ ಏಕಾಗ್ರತೆ ತಪ್ಪಿ ಹೋಗುತ್ತದೆ. ಆಗ ಹನುಮಂತ ಸಂಜೀವನಿ ಪರ್ವತವನ್ನೇ ಹೊತ್ತು ತರುತ್ತಾನೆ.
ಹೌದು, ಸಾಧನೆಯ ತೀವ್ರ ಘಟ್ಟದಲ್ಲಿ ಏಕಾಗ್ರತೆಗೆ, ಅಂದ್ರೆ ಲಕ್ಷ್ಮಣನಿಗೆ ಭಂಗ ಬರುವುದು ಸಹಜ.
ಆಗ ಪ್ರಾಣಶಕ್ತಿಯು, ಅಂದರೆ ಹನುಮಂತ, ನಮ್ಮ ಬೆನ್ನುಮೂಳೆಯೆಂಬ ಹಿಮಾಲಯಕ್ಕೆ ಹೋಗಿ ಅಲ್ಲಿರುವ ನರಮಂಡಲದ ವ್ಯವಸ್ಥೆಯಿಂದ ಸಂಜೀವಿನಿ ಎಂಬ ಚೈತನ್ಯದಾಯಕ ಶಕ್ತಿಯನ್ನು ತಂದು ಏಕಾಗ್ರತೆಯನ್ನು ಪುನಃ ಸ್ಥಾಪಿಸಬೇಕು.
ಇಡೀ ಪರ್ವತವನ್ನೇ ತರುವುದು ಅಂದ್ರೆ?
ಇಡೀ ನರಮಂಡಲವೇ ಈ ಪ್ರಕ್ರಿಯೆಯಲ್ಲಿ ರೂಪಾಂತರಗೊಳ್ಳುತ್ತಿದೆ ಎಂಬುದರ ಸಂಕೇತ ಅದು.
ಯುದ್ಧ ಮುಗಿದು ರಾವಣನ ಸಂಹಾರವಾದ ನಂತರ ರಾಮ ಸೀತೆಯನ್ನು ಒಪ್ಪಿಕೊಳ್ಳುವ ಮೊದಲು ಆಕೆಯ ಅಗ್ನಿಪರೀಕ್ಷೆ ನಡೆಯುತ್ತದೆ. ಇದು ಯಾಕೆ ಬೇಕಿತ್ತು? ಇದು ಅನೇಕರಿಗೆ ವಿವಾದಾತ್ಮಕ ವಿಷಯವಾಗಿ ಕಾಣಿಸುತ್ತೆ.
ಹೌದು, ಹೊರಗಿನ ದೃಷ್ಟಿಯಿಂದ ನೋಡಿದರೆ ಅದು ವಿವಾದಾತ್ಮಕವಾಗಿ ಕಾಣಬಹುದು. ಆದರೆ ಆಂತರಿಕವಾಗಿ ಇದು ಅತ್ಯಂತ ಮಹತ್ವದ ಪ್ರಕ್ರಿಯೆ. ಅಹಂಕಾರದ, ಅಂದರೆ ರಾವಣನ ವಶದಲ್ಲಿದ್ದ ಮನಸ್ಸು, ಅಂದರೆ ಸೀತೆ, ಈಗ ಮುಕ್ತವಾಗಿದೆ.
ಸರಿ.
ಆದರೆ ಅದು ಸಂಪೂರ್ಣವಾಗಿ ಶುದ್ಧವಾಗಿದೆಯೇ ಎಂದು ಪರೀಕ್ಷಿಸಬೇಕು. ಅದನ್ನು ಶುದ್ಧೀಕರಣಗೊಂಡ ಮಣಿಪುರ ಚಕ್ರದ, ಅಂದರೆ ಅಗ್ನಿಯ ಮೂಲಕ ಹಾದು ಹೋಗುವಂತೆ ಮಾಡಲಾಗುತ್ತದೆ.
ಓ.
ಮನಸ್ಸಿನಲ್ಲಿ ಇನ್ನೂ ಯಾವುದೇ ಪ್ರಾಪಂಚಿಕ ವಾಸನೆಗಳು ಉಳಿದಿದ್ದರೆ ಆ ಅಗ್ನಿಯಲ್ಲಿ ಸುಟ್ಟು ಹೋಗುತ್ತವೆ. ಸೀತೆ ಆ ಅಗ್ನಿಯಿಂದ ಶುದ್ಧಳಾಗಿ ಹೊರಬರುತ್ತಾಳೆ ಅಂದರೆ ಮನಸ್ಸು ಈಗ ಸಂಪೂರ್ಣ ನಿರ್ಮಲವಾಗಿದೆ ಎಂದರ್ಥ.
ಅದ್ಭುತ. ಯುದ್ಧ, ಶುದ್ಧೀಕರಣ ಎಲ್ಲವೂ ಮುಗಿಯಿತು. ನಂತರ ಎಲ್ಲರೂ ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ಮರಳುತ್ತಾರೆ. ಈ ವಿಮಾನ ಪ್ರಯಾಣಕ್ಕೂ ಸಾಂಕೇತಿಕ ಅರ್ಥವಿದೆಯಾ?
ಖಂಡಿತ. ಅಲ್ಲಿಯವರೆಗೂ ಯುದ್ಧ ನಡೆದದ್ದು ಮಣಿಪುರ ಚಕ್ರದಲ್ಲಿ, ಅಂದ್ರೆ ಅಗ್ನಿ ತತ್ವದಲ್ಲಿ. ಅಲ್ಲಿಂದ ಮುಂದಿನ ಚಕ್ರ ಅನಾಹತ ಚಕ್ರ, ಅದು ನಮ್ಮ ಹೃದಯದ ಸ್ಥಾನ. ಅದರ ತತ್ವ ವಾಯು.
ಓಕೆ, ವಾಯುತತ್ವ.
ಹಾಗಾಗಿ ಶಕ್ತಿಯು ಅಗ್ನಿತತ್ವದಿಂದ ವಾಯುತತ್ವಕ್ಕೆ ಏರುವುದರ ಸಂಕೇತವೇ ಪುಷ್ಪಕ ವಿಮಾನದ ಪ್ರಯಾಣ. ವಾಯುಪುತ್ರನಾದ ಹನುಮಂತನೇ ಈ ಪ್ರಯಾಣದಲ್ಲಿ ಮುಖ್ಯ ಪಾತ್ರ ವಹಿಸುತ್ತಾನೆ.
ಹೃದಯ ಚಕ್ರವನ್ನು ತಲುಪಿದ ಮೇಲೆ ಪಯಣ ಮುಂದುವರಿಯುತ್ತದೆಯಾ?
ಹೌದು, ಅಲ್ಲಿಂದ ಶಕ್ತಿಯು ಗಂಟಿನ ಭಾಗದಲ್ಲಿರುವ ವಿಶುದ್ಧ ಚಕ್ರ ಆಕಾಶತತ್ವ, ನಂತರ ಹುಬ್ಬುಗಳ ಮಧ್ಯದಲ್ಲಿರುವ ಆಜ್ಞಾಚಕ್ರಕ್ಕೆ ಏರುತ್ತದೆ. ಆಜ್ಞಾಚಕ್ರವನ್ನು ತಲುಪಿದಾಗ ನಾನು ಮತ್ತು ಪರಮಾತ್ಮ ಎಂಬ ಅರಿವು ಮಾತ್ರ ಉಳಿದಿರುತ್ತದೆ.
ಹ್ಮ್.
ಅಂತಿಮವಾಗಿ ಶಕ್ತಿಯು ಆಜ್ಞಾಚಕ್ರವನ್ನು ದಾಟಿ ತಲೆಯ ಮೇಲ್ಭಾಗದಲ್ಲಿರುವ ಸಹಸ್ರಾರ ಚಕ್ರವನ್ನು ತಲುಪಿದಾಗ ವೈಯಕ್ತಿಕ ಪ್ರಜ್ಞೆಯು ಸಂಪೂರ್ಣವಾಗಿ ಅಳಿದು ಹೋಗಿ ಪರಮಪ್ರಜ್ಞೆಯೊಂದಿಗೆ ಒಂದಾಗುತ್ತದೆ. ಅದೇ ನಿಜವಾದ ರಾಮರಾಜ್ಯ.
ಕಥೆಯ ಕೊನೆಯಲ್ಲಿ ಸೀತೆ ಮತ್ತೆ ಭೂಮಿಗೆ ಮರಳುತ್ತಾಳೆ. ಲಕ್ಷ್ಮಣ ಮತ್ತು ರಾಮ ಸರಯೂ ನದಿಯಲ್ಲಿ ಲೀನವಾಗುತ್ತಾರೆ. ಇದು ಮಹಾಸಮಾಧಿಯ ಸಂಕೇತವೇ?
ಹೌದು, ಅದು ಸಾಧನೆಯ ಅಂತಿಮ ಹಂತ. ಸೀತೆ, ಅಂದರೆ ಕುಂಡಲಿನಿ ಶಕ್ತಿ, ಎಲ್ಲಿಂದ ಬಂದಳೋ ಆ ಭೂಮಿ ತತ್ವಕ್ಕೆ ಮರಳುತ್ತಾಳೆ. ನಂತರ ರಾಮನು ಲಕ್ಷ್ಮಣನನ್ನು, ಅಂದರೆ ಏಕಾಗ್ರತೆಯನ್ನು ತ್ಯಜಿಸುತ್ತಾನೆ.
ಯಾಕೆ?
ಏಕೆಂದರೆ ಐಕ್ಯವಾದ ಮೇಲೆ ಪ್ರತ್ಯೇಕವಾದ ಏಕಾಗ್ರತೆಯ ಅಗತ್ಯವಿರುವುದಿಲ್ಲ.
ಲಕ್ಷ್ಮಣನು ಪರಮಪ್ರಜ್ಞೆಯ ನದಿಯಲ್ಲಿ ಲೀನನಾಗುತ್ತಾನೆ. ಕೊನೆಗೆ ವೈಯಕ್ತಿಕ ಆತ್ಮವಾದ ರಾಮನು ಕೂಡ ಅದೇ ಮಹಾಪ್ರಜ್ಞೆಯಲ್ಲಿ ವಿಲೀನನಾಗುತ್ತಾನೆ.
ಆದ್ರೆ ಹನುಮಂತ ಮಾತ್ರ ಚಿರಂಜೀವಿಯಾಗಿ ಉಳಿಯುತ್ತಾನೆ. ಪ್ರಾಣಶಕ್ತಿ ಮಾತ್ರ ಶಾಶ್ವತ.
ನಿಖರವಾಗಿ. ಸೂರ್ಯ ಮತ್ತು ಚಂದ್ರ ಇರುವವರೆಗೂ, ಅಂದರೆ ನಮ್ಮ ದೇಹದಲ್ಲಿ ಇಡ ಮತ್ತು ಪಿಂಗಳ ನಾಡಿಗಳು, ಅಂದರೆ ಬಲ ಮತ್ತು ಎಡಶ್ವಾಸ ಇರುವವರೆಗೂ, ಪ್ರಾಣಶಕ್ತಿಯಾದ ಹನುಮಂತನು ನಮ್ಮೊಳಗಿನ ಸುಷುಮ್ನಾ ನಾಡಿಯಲ್ಲಿ ನೆಲೆಸಿ ಮುಂದಿನ ಸಾಧಕರಿಗೆ ದಾರಿ ತೋರಿಸಲು ಚಿರಂಜೀವಿಯಾಗಿರುತ್ತಾನೆ.
ನಮ್ಮ ಉಸಿರಿರುವವರೆಗೂ ಹನುಮಂತ ನಮ್ಮೊಳಗೆ ಜೀವಂತವಾಗಿರ್ತಾನೆ.
ಹೌದು.
ಹಾಗಾದ್ರೆ ರಾಮಾಯಣ ಅನ್ನೋದು ಸಾವಿರಾರು ವರ್ಷಗಳ ಹಿಂದೆ ಮುಗಿದು ಹೋದ ಕಥೆಯಲ್ಲ. ಅದು ನಮ್ಮ ಪ್ರತಿಯೊಬ್ಬರ ಉಸಿರಿನಲ್ಲೂ ಪ್ರತಿಯೊಂದು ಆಲೋಚನೆಯಲ್ಲೂ ನಮ್ಮೊಳಗಿನ ಆತ್ಮ ಮತ್ತು ಅಹಂಕಾರದ ನಡುವೆ ನಡೆಯುತ್ತಿರುವ ಒಂದು ಸಾರ್ವಕಾಲಿಕ ವಿದ್ಯಮಾನ.
ಹೌದು, ಇದೊಂದು ಕೇವಲ ಓದುವ ಕಥೆಯಲ್ಲ, ಇದೊಂದು ಅನುಭವಿಸುವ, ಜೀವಿಸುವ ವಿಜ್ಞಾನ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಒಂದು ಪ್ರಶ್ನೆಯನ್ನು ತಮ್ಮನ್ನ ತಾವೇ ಕೇಳಿಕೊಳ್ಳಬಹುದು. ರಾಮಾಯಣದ ಪಾತ್ರಗಳು ನಮ್ಮ ಆಂತರಿಕ ಸ್ಥಿತಿಗಳೇ ಆಗಿದ್ರೆ, ನಮ್ಮ ಸೀತೆ ಅಂದ್ರೆ ಮನಸ್ಸು ಇಂದು ಯಾವ ಲಂಕೆಯಲ್ಲಿ ಸಿಲುಕಿಕೊಂಡಿದೆ?
ಹ್ಮ್.
ಅದು ಹಣ, ಕೀರ್ತಿ, ಸಂಬಂಧಗಳು ಅಥವಾ ಈ ಡಿಜಿಟಲ್ ಜಗತ್ತಿನ ಆಕರ್ಷಣೆಯೇ? ಮತ್ತು ಆ ಬಂಧನದಿಂದ ನಮ್ಮ ಮನಸ್ಸನ್ನು ಬಿಡಿಸಲು ನಮ್ಮ ಹನುಮಂತನನ್ನು ಅಂದ್ರೆ ಉಸಿರನ್ನು ಬಳಸಿ ನಮ್ಮ ರಾಮನೊಂದಿಗೆ ಅಂದ್ರೆ ಆತ್ಮದೊಂದಿಗೆ ಮತ್ತೆ ಸೇತುವೆ ನಿರ್ಮಿಸಲು ನಾವು ಇಂದೇ ಹೇಗೆ ಪ್ರಾರಂಭಿಸಬಹುದು?